Kannada Medium ಎಲ್ಲರಿಗಾಗಿ ಕಾನೂನು ವಿಶೇಷ ವಿಡಿಯೋ ಅಂಕಣಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಕಾನೂನನ್ನ ಸರಳವಾಗಿ ಅರ್ಥೈಸುವ ಪ್ರಯತ್ನವೇ ಎಲ್ಲರಿಗಾಗಿ ಕಾನೂನು. ಈ ಒಂದು ವಿಶೇಷ ವಿಡಿಯೋ ಅಂಕಣದಲ್ಲಿ ಕಾನೂನಿಗೆ ಸಂಬಂಧಿಸಿದಂತಹ ಸಲಹೆಗಳನ್ನ, ಮಾಹಿತಿಗಳನ್ನ ನ್ಯಾಯವಾದಿಗಳು ನಿಮಗೆ ನೀಡ್ತಾ ಹೋಗ್ತಾರೆ. ಇಂದಿನ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸೋಕೆ ನಮ್ಮೊಂದಿಗೆ ಖ್ಯಾತ ನ್ಯಾಯವಾದಿಯಾದಂತಹ MR Satyanarayana ಸರ್ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ.
ಸರ್, ಎಂದಿನಂತೆ ವಾಟ್ಸಪ್ ಅಲ್ಲಿ ಬಂದಿರುವಂತಹ ಪ್ರಶ್ನೆನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಸರ್.
ಹ್ಮ್
ಅವರು ಹೆಸರು ಏನು ತಿಳಿಸಿಲ್ಲ, ನಂಬರ್ ಅಲ್ಲಿ ಬಂದಿದೆ ಸರ್, ಅವರೆಲ್ಲೂ ಹೆಸರನ್ನ ಮೆನ್ಷನ್ ಮಾಡಿಲ್ಲ.
ಹ್ಮ್
ಅವರ ಪ್ರಶ್ನೆ ಈ ತರ ಇದೆ ಸರ್. ಸರ್ ನಮಸ್ಕಾರಗಳು. ಗ್ರಾಮ ನಕ್ಷೆಯಲ್ಲಿ ಕಾಲುದಾರಿ ಬಂಡಿದಾರಿ ಅಂತ ನಮೂದಿದೆ, ಆದರೆ ವಾಸ್ತವದಲ್ಲಿ ಯಾವುದೇ ಕಾಲುದಾರಿ ಬಂಡಿದಾರಿ ಇರೋದಿಲ್ಲ. ಕಾರಣ ಅದರಲ್ಲಿ ರೈತರು ಅಡಿಕೆ ಬಾಳೆ ತೋಟವನ್ನ ಮಾಡಿಕೊಂಡಿರುತ್ತಾರೆ. ಸುಮಾರು ಐವತ್ತು ವರ್ಷಗಳಿಂದ ಅಲ್ಲಿ ಯಾವುದೇ ರಸ್ತೆಯ ಕುರುಹುಗಳಿಲ್ಲ. ಕೇವಲ ಗ್ರಾಮ ನಕ್ಷೆಯಲ್ಲಿ ಮಾತ್ರ ಕಾಲುದಾರಿ ಅಂತ ದಾಖಲಾಗಿದೆ. ಈಗ ಕಂದಾಯ ಅಧಿಕಾರಿಗಳು ಕಾಲುದಾರಿ ತೆರವುಗೊಳಿಸಿ ಎಂದು ನೋಟಿಸ್ ನೀಡಿ ತೊಂದರೆ ಕೊಡ್ತಿದ್ದಾರೆ. ಆದ್ರೆ ನನ್ನ ಜಮೀನಿನಲ್ಲಿ ಸಾರ್ವಜನಿಕ ಲೋಕೋಪಯೋಗಿ ಇಲಾಖೆಯು ರಸ್ತೆಯನ್ನ ಮಾಡಿದೆ. ಆದರೂ ಕೂಡ ನನಗೆ ಕಂದಾಯ ಅಧಿಕಾರಿಗಳು ನಕ್ಷೆಯಲ್ಲಿರುವ ಕಾಲುದಾರಿ ಬಿಡಿ ಎಂದು ತೊಂದರೆ ನೀಡ್ತಾ ಇದ್ದಾರೆ. ದಯಮಾಡಿ ಪರಿಹಾರ ತಿಳಿಸಿರಿ ಅಂತ ಹೇಳಿ ಕೇಳಿದ್ದಾರೆ ಸರ್.
ಹ್ಮ್ ಇದಕ್ಕೆ ಉತ್ತರ ಕೊಡೋದಾದರೆ ನಿಜಕ್ಕೂ ಕೂಡ ಒಂದು ಸ್ವಲ್ಪ ಈ ಪೋರ್ಟ್ ಖರಾಬುಗಳು ಇವುಗಳ ಬಗ್ಗೆ ಒಂದು ಇತಿಹಾಸ ಇದೆ. ಆ ಇತಿಹಾಸ ಏನಿದೆ ಅದನ್ನು ನೋಡದೆ, ಆ ಇತಿಹಾಸ ಪ್ರಜ್ಞೆ ಇಲ್ಲದೆ ಕಂದಾಯದ ಆಡಳಿತ ನಡೀತಾ ಇರೋದ್ರಿಂದ ಈ ಎಲ್ಲ ಸಮಸ್ಯೆಗಳು ಕೂಡ ಆಗ್ತಾ ಇರೋದು. ಇದು ನಮ್ಮ ದೇಶದಲ್ಲಿ ಬ್ರಿಟಿಷರು ಸರ್ವೆ ಮತ್ತು ಸೆಟಲ್ಮೆಂಟ್ ಅನ್ನು ತರುವಾಗಲೇ ಅವರದ್ದು ಮೂಲಭೂತವಾದಂಥ ಉದ್ದೇಶ ಏನಿತ್ತು ಅಂತಂದ್ರೆ, ಒಂದು ಲ್ಯಾಂಡ್ ಏನಿದೆ ಪ್ರತಿಯೊಬ್ಬನ ಹಿಡುವಳಿ ಇರ್ಬೋದು ಅಥವಾ ಅದನ್ನ ಮಹಲ್ ಅಂತ ಕರೀತಾರೆ. ಹಳ್ಳಿ ಹಳ್ಳಿಗಳು ಕೂಡ ಸೇರ್ಕೊಳ್ಬೋದು. ಕೆಲವು ಕಡೆಯಲ್ಲಿ ಹಳ್ಳಿಗಳೇ ಅವರಿಗೆ ಸರ್ವೆಗೆ ಮೂಲಭೂತ. ಇನ್ ಕೆಲವು ಕಡೆ ರಯತ್ವಾರಿ ಇಂಥ ಕಡೆಗಳಲ್ಲಿ ಒಬ್ಬ ಹಿಡುವಳಿದಾರ ಏನಿದ್ದಾನೆ ಅವನ ಕೈಯಲ್ಲಿ, ಅಂದ್ರೆ ಅವನ ಹಿಡುವಳಿಯಲ್ಲಿ ಇರುವಂಥ ಜಮೀನನ್ನ ಅಳತೆ ಮಾಡೋದು. ಆ ರೀತಿ ಸರ್ವೆ ಮತ್ತು ಸೆಟಲ್ಮೆಂಟ್ ಅನ್ನು ಇಂಟ್ರೊಡ್ಯೂಸ್ ಮಾಡುವಾಗ ಅವರಿಗೆ ಕೊಟ್ಟ ಇನ್ಸ್ಟ್ರಕ್ಷನ್ ಏನು ಅಂದ್ರೆ, ಆ ಕಾಲದಲ್ಲಿ ಸರ್ವೇಯರು ಮತ್ತು ಸೆಟ್ಲರ್ ಬರ್ತಾನಲ್ಲ, ಕೆಲವು ಕಡೆ ಸರ್ವೇಯರೇ ಸೆಟ್ಲರ್, ಕೆಲವು ಕಡೆ ಸರ್ವೇಯರ್ ಬೇರೆ ಸೆಟ್ಲರ್ ಬೇರೆ.
ಹ್ಮ್
ಈ ರೀತಿ ಬಂದಾಗ ಅವತ್ತು ಆ ನೆಲದಲ್ಲಿ ಏನಿತ್ತು ಅದನ್ನು ಗುರುತಿಸ್ತಾ ಹೋಗೋದು, ಲ್ಯಾಂಡ್ ಯಾವ ಥರ ಇದೆ ಮತ್ತು ಅಲ್ಲಿನ ಲೋಕಲ್ ಕಸ್ಟಮ್ಸ್ ಏನಿದೆ, ಲ್ಯಾಂಡ್ ಕಸ್ಟಮ್ಸು ಕೂಡ.
ಹ್ಮ್
ಈ ರೀತಿ ಇವುಗಳನ್ನೆಲ್ಲ ಒಂದ್ ಕಡೆಯಲ್ಲಿ ರೆಕಾರ್ಡ್ ಮಾಡ್ತಾ ಬರಬೇಕು ಅನ್ನೋದು ಉದ್ದೇಶ. ಈ ರೀತಿ ಬಂದಾಗ ಏನಾಯಿತು, ಈಗ ಸಾವಿರದ ಎಂಟುನೂರ ಅರವತ್ತು ನಮ್ಮ ಮೈಸೂರು ಪ್ರಾಂತಕ್ಕೆ ನೀವು ಬರೋದಾದ್ರೆ, ನೀವು ಧಾರವಾಡ ಈ ಕಡೆಗೆ ಹೋಗೋದಾದ್ರೆ ಇನ್ನೂ ಹಿಂದೆ ಅದು ಬಾಂಬೆ ಪ್ರೆಸಿಡೆನ್ಸಿನಲ್ಲಿ ಇದ್ದ ಭಾಗಗಳಲ್ಲಿ ಅಲ್ಲಿ ಮೊದಲು ಸರ್ವೆಗಳಾಯಿತು. ಹಾಗೆ ಮದ್ರಾಸ್ ಪ್ರೆಸಿಡೆನ್ಸಿ ಏನಿತ್ತು ಅಲ್ಲಿ ಬೇರೆ, ಹೈದರಾಬಾದಿನ ನಿಜಾಮನ ಕಾಲದಲ್ಲಿ ಅಲ್ಲೆಲ್ಲೋ ಅಲ್ಲಿ ಬೇರೆ ಥರ. ನಮ್ಮ ಮೈಸೂರು ಪ್ರಾಂತಕ್ಕೆ ನೀವು ಬರೋದಾದ್ರೆ ಸಾವಿರದ ಎಂಟುನೂರ ಅರವತ್ತರ ದಶಕದಲ್ಲಿ ಈ ಸರ್ವೆ ಮತ್ತು ಸೆಟಲ್ಮೆಂಟ್ ಆಗ್ತಾ ಬಂತು. ಅದು ಸಾವಿರದ ಒಂಬೈನೂರ ಒಂದರ ತನಕನೂ ಆಗಿದೆ. ಸುಮಾರು ಮೂವತ್ತು ವರ್ಷ ತಗೊಂಡಿದ್ದಾರೆ. ಅಷ್ಟು ಬೇಕಾಗ್ತದೆ ಸರ್ವೆ ಆಪರೇಷನ್ಸಿಗೆ. ಆ ಕಾಲದಲ್ಲಿ ಒಂದು ಗ್ರಾಮ ಅಂತ ನೀವು ತಕೊಂಡ್ರೆ ಆ ಗ್ರಾಮದಲ್ಲಿ ಜನ ಓಡಾಡ್ತಾ ಇದ್ರಲ್ಲ, ಕಾಲ್ದಾರಿ ಅಥವಾ ಬಂಡಿದಾರಿ, ಆ ಕಾಲದಲ್ಲಿ ಏನಿತ್ತು ಅವುಗಳನ್ನ ಅವರು ಗುರುತಿಸ್ತಾ ಬಂದರು.
ಹ್ಮ್
ಅದಕ್ಕೆ ಸರಿಯಾಗಿ ಟಿಪ್ಪಣಿನಲ್ಲಿ ಬರೆದ್ರು, ಪಕ್ಕಾ ಬುಕ್ಕಲ್ಲಿ ತೋರಿಸಿದ್ರು, ಆಕಾರ ಬಂದಲ್ಲಿ ಎಂಟ್ರಿ ಕೊಟ್ಟರು, ಗ್ರಾಮ ನಕ್ಷೆನಲ್ಲಿಯೂ ಕೂಡ ಅದನ್ನ ತೋರಿಸಿದ್ರು. ನಂತರ ಕಾಲಾನುಕ್ರಮದಲ್ಲಿ ಬದಲಾವಣೆಗಳು ಆಗ್ತಾ ಬರ್ತವೆ ನಂದಿನಿ. ಯಾವ ಊರು ಕೂಡ ಈಗ ಇವತ್ತಿರೋ ಊರು ಹಿಂದಿತ್ತೋ ಇದೇ ಥರನೇ ಇಲ್ಲ.
ಇಲ್ಲ.
ಎಷ್ಟು ಊರುಗಳಲ್ಲಿ ಈಗಂತೂ ಎಷ್ಟೆಷ್ಟು ಗ್ರಾಮದ್ದು ದಾರಿಗಳೆಲ್ಲ ಎಷ್ಟು ಬದಲಾವಣೆ ಆಗಿದ್ದಾವೆ. ಈಗ ಅವರೇ ಹೇಳಿದ ಹಾಗೆ ಪಿ ಡಬ್ಲ್ಯೂ ಡಿ ದಾರಿ ಬಂದಿದೆ ಅಂತಾರೆ.
ಹ್ಮ್ ಹ್ಮ್
ಆ ದಾರಿ ಬಂದಾಗ ಈ ಕಾಲ್ದಾರಿ ಯಾಕೆ ಬೇಕು, ಬಂಡಿ ದಾರಿ ಯಾಕೆ ಬೇಕು ಅಲ್ವಾ? ಇದು ಏನಾಯಿತು, ಈ ನಮ್ಮ ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಅಲ್ಲೇ ಉದಾಹರಣೆಗೆ ಸೆಕ್ಷನ್ ಹಂಡ್ರೆಡ್ ಅಂಡ್ ಫಿಫ್ಟೀನ್ ಇದೆ. ಅದರ ಪ್ರಕಾರ ಒಂದು ಸರ್ವೆ ಗ್ಯಾರಂಟಿ ಪೀರಿಯಡ್ ಅಂತ ಕೊಟ್ಟರು, ಸೆಟಲ್ಮೆಂಟ್ ಗ್ಯಾರಂಟಿ. ಅದು ಅಂದ್ರೆ ನಿಮಗೆ ಇಷ್ಟು ಮೂವತ್ತು ವರ್ಷಗಳ ತನಕ ನಿಮ್ ಸುದ್ದಿ ನಾವು ಬರಲ್ಲ, ಇದೇ ನೀವು ಕೊಡಬೇಕಾದ ಕಂದಾಯ ಇತ್ಯಾದಿ. ಆ ನಂತರ ಏನಾಗಬೇಕು, ರೀಕ್ಲಾಸಿಫಿಕೇಶನ್ ಆಗ್ತಾ ಬರಬೇಕಾಗತ್ತೆ. ಒರಿಜಿನಲ್, ಅದಕ್ಕೆ ಅವರು ಬರೀತಾರೆ ಬ್ರಿಟಿಷರು, ಒರಿಜಿನಲ್ ಸರ್ವೆ ಆದ ಮೇಲೆ ಮತ್ತೆ ಮತ್ತೆ ಆ ತರ ಸರ್ವೆ ಮಾಡಬೇಕಂತ ಅಗತ್ಯ ಬೀಳಲ್ಲ. ಆದ್ರಿಂದ ಅವಾಗ ಏನಿದ್ರು ಕೂಡ ಅಲ್ಲಲ್ಲಾಗುವಂತಹ ಬದಲಾವಣೆಗಳನ್ನ ಗಮನಿಸ್ತಾ ಬರೋದಷ್ಟೇ ಕೆಲಸ ಉಳಿಯುತ್ತೆ. ಆದ್ರಿಂದ ನೀವು ರಿವಿಷನ್ ಸರ್ವೆ ಮಾಡುವಾಗ ಅಥವಾ ರೀಕ್ಲಾಸಿಫಿಕೇಶನ್ ಮಾಡುವಾಗ ಪೂರ್ಣ ಪ್ರಮಾಣದಲ್ಲಿ ಮಾಡುವ ಅಗತ್ಯ ಇಲ್ಲ. ಆಗ ಏನೇನು ಬದಲಾವಣೆಗಳಾಗ್ತಾ ಬಂದಿದ್ದಾವೆ ಅವುಗಳನ್ನ ನೋಟ್ ಮಾಡಿದರೆ ಸಾಕು ಅಂತ. ಈ ಕಂದಾಯ ಇಲಾಖೆ ಏನು ಮಾಡಿದೆ, ಅವರಿಗೆ ನಿಜಕ್ಕೂ ನೀವು ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಮತ್ತು ರೂಲ್ಸ್ ಅನ್ನ ನೋಡಿದ್ರೆ, ಉದಾಹರಣೆಗೆ ಡಿಸೆನಿಯಲ್ ಪ್ರೋಗ್ರಾಮ್ ಅಂತಲೂ ಬರ್ತದೆ. ಅಂದ್ರೆ ಹತ್ತು ವರ್ಷಗಳಲ್ಲಿ ಇಂತಿಂತದ್ದು ಅಲ್ಲಾಗಿರೋ ಬದಲಾವಣೆಗಳನ್ನೆಲ್ಲ ಗಮನಿಸ್ತಾ ಬರೋದು. ಬಾಂದು ಕಲ್ಲುಗಳು ಹೋಗಿದ್ರೆ ಅದನ್ನ ಗುರುತಿಸಿ ಅವುಗಳನ್ನ ಮತ್ತೆ ಸ್ಥಾಪನೆ ಮಾಡ್ತಾ ಬರಬೇಕು. ಈ ರೀತಿ.
ಕಾಲ ಕಾಲಕ್ಕೆ ಅವುಗಳನ್ನ ನೋಡ್ತಾ ಬರಬೇಕು ಅಂತಕ್ಕಂಥ ರೆಸ್ಪಾನ್ಸಿಬಿಲಿಟಿಯನ್ನ ಕಂದಾಯದ ಅಧಿಕಾರಿಗಳಿಗೆ ಕೊಟ್ಬಿಟ್ಟಿದೆ, ಆಕ್ಟ್ ಅಂಡ್ ರೂಲ್ಸ್ ಕೊಟ್ಟಿದೆ. ಅದು ಏನಾಗಿದೆ, ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ಕಾಲ ಕಾಲಕ್ಕೆ ಬದಲಾವಣೆಯಾಗ್ತಾ ಬಂದ ಹಾಗೆ ಈ ನಕಾಶೆ ಕೂಡ ಬದಲಾವಣೆಯಾಗಬೇಕಾಗತ್ತೆ ಅಲ್ವಾ? ಅಲ್ಲೆಲ್ಲೋ ನನ್ ಅದಕ್ಕೆ ಹೇಳೋದು, ಅಜ್ಜ ನೆಟ್ಟಿದ ಆಲದ ಮರ ಅನ್ನೋ ಗಾದೆ ಇಲ್ವಾ? ಯಾವುದೋ ಕಾಲದಲ್ಲಿ ಅಲ್ಲೆಲ್ಲೋ ಬಂಡಿದಾರಿ ಇದೆ ಅಂದ್ರೆ ಇವತ್ತ ಬಂಡಿದಾರಿ ಬೇಡ ಅಲ್ಲಿ.
ಹೌದು.
ಉದಾಹರಣೆಗೆ ಕಾಲ್ದಾರಿ ಜನ ಓಡಾಡ್ತಾ ಇಲ್ಲ ಅಲ್ಲಿ. ಹಿಂದೆ ಊರು ಒಂಥರ ಇತ್ತು, ಈಗ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ಲಿಕ್ಕೆ, ಹಾಗೆ ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಉದಾಹರಣೆಗೆ. ಈಗ ಆ ಹಳ್ಳಿ ಹೆಚ್ಚು ಕಡಿ ಹೆಚ್ಚು ಕಡಿಮೆ ಟೌನ್ಶಿಪ್ಪು ಆಗಿರ್ಬೋದು.
ಹ್ಮ್
ಅದು ಈ ಕಡೆ ಹಳ್ಳಿಯೂ ಅಲ್ಲ, ಆ ಕಡೆ ಟೌನು ಅಲ್ಲ ಅನ್ನೋ ಸ್ಥಿತಿಲೂ ಬೆಳೆದಿರ್ಬೋದು. ಜನಕ್ಕೆ ಆ ರಸ್ತೆ ಬೇರು ಆಗಿರ್ಬೋದು.
ಹ್ಮ್
ಈಗ ಏನಾಗುತ್ತೆ, ನಕ್ಷೆನಲ್ಲಿ ಇದೆಯಲ್ಲ, ನಿಜಕ್ಕೂ ಏನಾಗಿದೆ, ಜನ ಅದನ್ನು ಬಳಸ್ತಾ ಇಲ್ಲ ಅಂತ ಇಟ್ಕೊಳ್ಳಿ, ಬೇರೆ ಕಡೆಯಿಂದ ಬಳಸ್ತಿದ್ದಾರೆ.
ಓಕೆ.
ಇದು ಯಾಕೆ ಬೇಕು? ಇದು ಏನಾಗುತ್ತೆ, ಕಂದಾಯದ ಅಧಿಕಾರಿಗಳಿಗೆ ಸುಮ್ಮನೆ ಹೆರಾಸ್ ಮಾಡ್ಲಿಕ್ಕೆ ಇದೊಂದು ಸೆಕ್ಷನ್ ಉಳಿದ್ಬಿಡ್ತು. ನಿಜಕ್ಕೂ ಏನು ಮಾಡಬೇಕು, ಅದಕ್ಕೆ ಅದನ್ನ ಹೇಳ್ತಾ ಇರ್ತಾರೆ. ಏನು ಅಂದ್ರೆ, ಈ ಒಂದು ಗ್ರಾಮ ನಕ್ಷೆ ಇದೆಯಲ್ಲ, ಅದು ಗ್ರಾಮದ ಇವತ್ತಿನ ಪರಿಸ್ಥಿತಿಗೆ ಹಿಡಿದಂತ ಕನ್ನಡಿಯಾಗಿರ್ಬೇಕು ಅಂತ. ಏನಾಗ್ತಾ ಇದೆ, ನಿಜಕ್ಕೂ ಊರು ಒಂಥರ ಇರುತ್ತೆ, ಗ್ರಾಮ ನಕ್ಷೆ ಯಾವುದೋ ತರ ಇರುತ್ತೆ, ಮ್ಯಾಚ್ ಆಗಲ್ಲ, ಎರಡೂ ಮ್ಯಾಚ್ ಆಗಲ್ಲ.
ಮ್ಯಾಚ್ ಆಗಲ್ಲ,
ನೀವು ಎಷ್ಟೋ ಹಳ್ಳಿ, ಈಗ ಉದಾಹರಣೆಗೆ ನೀವು shivamogga ತಗೊಳ್ಳಿ, shivamogga ಅನ್ನೋದು ಒಂದು ಹಳ್ಳಿ, ಗೊತ್ತಾಗತ್ತಾ?
ಹ್ಮ್
ಇವತ್ತು ನಿಮ್ಮ ಸ್ಟುಡಿಯೋ ಇರೋ ಜಾಗ, ಇಲ್ಲಿ ಬರೋ ಶಂಕರ ಮಠ, ಇಲ್ಲಿ ಬರೋ ರೈಲ್ವೆ ಸ್ಟೇಷನ್ಗಳು, ಅಲ್ಲಿ ಬರೋ ಕೋರ್ಟು, ಉದಾಹರಣೆಗೆ ಡಿ ಸಿ ಬಂಗಲೆ, ಡಿ ಸಿ ಆಫೀಸು ಉದಾಹರಣೆಗೆ.
ಹ್ಮ್
ನೀವು ಹೀಗೆ ಹೋದರೆ ಅಲ್ಲೆಲ್ಲೋ ಒಂದು ಬೋರ್ ಬಂಗಲೆ ಅಂತ ಬರುತ್ತದೆ, ಅದು ಟ್ರಾವೆಲರ್ಸು ಇವತ್ತು ಟಿವಿ ಇದೆಯಲ್ಲ ಅದು ಆಗಿರೋ ರಸ್ತೆಗಳು, ಇವುಗಳೆಲ್ಲ ನಿಜಕ್ಕೂ ಆ ಥರ ಇದೆಯಾ? ಅಲ್ಲಿ ವಿನಾಯಕ ಟಾಕೀಸ್ ಅಂತಿತ್ತು ನೋಡಿ, ಅದರ ಪಕ್ಕ ಒಂದು ಸ್ಮಶಾನ ಬರುತ್ತೆ, ನಿಜಕ್ಕೂ ಆ ಎದುರುಗಡೆ ದುರ್ಗಾ ಲಾಡ್ಜು.
ಹೌದು.
ಈ ರೀತಿ ಊರು ಪೂರ ಬದಲಾವಣೆಯಾಗಿದೆ. ಹಳ್ಳಿ ಹೋಗಿ ಟೌನ್ ಆಯಿತು, ಸಿಟಿ ಆಯಿತು, ಆದ್ರೆ ಗ್ರಾಮ ನಕಾಶೆ ಹಾಗೆ ಇದೆ.
ಹ್ಮ್
ಇವತ್ತು ರೆವೆನ್ಯೂ ಇನ್ಸ್ಪೆಕ್ಟರ್ ಬಂದು ನೋಡ ಇಲ್ಲೊಂದು ಇಲ್ಲೊಂದು ದಾರಿ ಹೋಗಿದೆ ಬಿಡಿಸ್ಕೊಡು ಅಂತ ಆ ದುರ್ಗಾ ಲಾಡ್ಜ್ ಒಡೆಯಕ್ ಹೋದ್ರೆ, ಇಲ್ಲ ಇನ್ಯಾವುದೋ ಆ ಡಿ ಸಿ ಬಂಗ್ಲೆ ಒಡೆಯಕ್ ಹೋದ್ರೆ ಆಗತ್ತೋ? ಆಗಲ್ಲ. ಅವಾಗ ಏನಾಗತ್ತೆ, ಕಾಲಾನುಕ್ರಮದಲ್ಲಿ ಏನು ಬದಲಾವಣೆಗಳಾಗಿದೆ ಅದಕ್ಕೆ ಸರಿಯಾಗಿ ಬದಲಾವಣೆಗಳನ್ನ ಅವ್ರು ಮಾಡ್ಕೊಳ್ತಾ ಬರ್ಬೇಕಾಗತ್ತೆ.
ಹ್ಮ್
ಅದನ್ನ ಬಿಡ್ತಾರೆ, ಹಳೆ ಪಂಚಾಂಗ ಹಿಡ್ಕಂಡೆ ಇವತ್ತಿನ ದಿನದ್ದು ಇನ್ನೇನೋ ಮುಹೂರ್ತ ಇಡ್ಲಿಕ್ಕೆ ಬರ್ತಾ ಇದ್ದಾರೆ. ಅದು ತಪ್ಪು, ಅವ್ರು ಮಾಡ್ತಿರೋ ತಪ್ಪು.
ಹೌದು.
ಅವರೇ ಹೇಳ್ತಾ ಇದ್ದಾರೆ ಪಿ ಡಬ್ಲ್ಯೂ ಡಿ ರಸ್ತೆ ಹೋಗಿದೆ ನನ್ನ ಜಮೀನಿನಲ್ಲಿ ಅಂತ.
ಹೌದು ಹೌದು.
ಈ ಪಿ ಡಬ್ಲ್ಯೂ ಡಿ ರಸ್ತೆ ಹೋದ ಮೇಲೆ ಈ ಕಾಲ್ದಾರಿ ಅಗತ್ಯ ಇದೆಯೇ, ಈ ಬಂಡಿ ದಾರಿ ಅಗತ್ಯ ಇದೆಯೇ? ಇಲ್ಲ ತಾನೆ. ಅವಾಗ ಏನ್ ಮಾಡ್ಬೋದು ಇವರು? ಇವರಿಗೆ ನಿಜಕ್ಕೂ ಕೂಡ Karnataka Land Revenue Act of nineteen sixty four ಏನಿದೆ, ನಾನು ಈ ಹಿಂದೆ ಒಂದು ಎಪಿಸೋಡ್ನಲ್ಲಿ ಹೇಳಿದ್ದೆ, ಕೆ ಟಿ ಗಂಗಾಧರ್ ಅವರ ಜೊತೆ ಸಂವಾದದಲ್ಲೂ ಹೇಳಿದ್ದೆ, it is one of the worst acts ಅಂತ. ಯಾಕೆ ಅಂತಂದ್ರೆ ನಿಜಕ್ಕೂ ಈ ಕಂದಾಯ ವ್ಯವಸ್ಥೆಯನ್ನ ಕುರಿತಂತೆ ಆಮೂಲಾಗ್ರವಾಗಿ ಆಲೋಚನೆ ಮಾಡಿ ಒಂದು ವಿಷನ್ ಇಟ್ಕೊಂಡು ಮಾಡಿದಂಥ ಕಾನೂನಲ್ಲ ಇದು. ಏನಾಯಿತು, ಆ ಕಡೆಯಿಂದ ಉದಾಹರಣೆಗೆ ಬಳ್ಳಾರಿ ಸೇರ್ತು, ಕೊಳ್ಳೇಗಾಲ ಸೇರ್ತು, ಕೂರ್ಗ್ ಬಂತು, ಧಾರವಾಡ ಬಂತು, ರಾಯಚೂರು ಬಂತು, ಮತ್ತೊಂದು ಬಂತು, ಅಲ್ಲೆಲ್ಲ ಇದ್ದ ಲ್ಯಾಂಡ್ ಸಿಸ್ಟಮ್ಸೇ ಬೇರೆ. ಉದಾಹರಣೆಗೆ ನೀವು ಇವತ್ತಿನ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಗೆ ಹೋಗಿ ಅಲ್ಲಿರೋದು ಮದ್ರಾಸ್ ಪ್ರೆಸಿಡೆನ್ಸಿನಲ್ಲಿರುವಂತಹ ವ್ಯವಸ್ಥೆ. ಆದರೆ ಅದಕ್ಕೆ ಸರಿಯಾಗಿ ಕಾನೂನಲ್ಲಿ ಇವತ್ತು ಅಲ್ಲಿ ಹೋಗಿ ಎಫ್ ಎಂ ಬಿ ಸಿಸ್ಟಮ್ ಇದೆ, ಫೀಲ್ಡ್ ಮೆಷರ್ಮೆಂಟ್ ಬುಕ್ಕುಗಳಿದಾವೆ. ಫೀಲ್ಡ್ ಮೆಷರ್ಮೆಂಟ್ ಬುಕ್ ಅಂತ ಆಕ್ಟ್ ಅಲ್ಲಿ ಇಲ್ವೇ ಇಲ್ಲ. ಉದಾಹರಣೆಗೆ ಇಲ್ಲಿ ಬರೋದು ಟಿಪ್ಪಣಿ ಅಲ್ಲಿ ಹೇಳ್ತಾನೆ, rule twenty one of the Karnataka Land Revenue Rules ನೋಡಿ, ಟ್ವೆಂಟಿ ಟ್ವೆಂಟಿ ಒನ್ ನೋಡಿ, ಗೊತ್ತಾಗತ್ತೆ ಅದರಲ್ಲಿ. ಇದರಲ್ಲಿ ಸರ್ವೆ ರೆಕಾರ್ಡುಗಳು ಅಂದ್ರೆ ಇಷ್ಟು ಅಂತಾನೆ, ಆಮೇಲೆ ಕ್ಲಾಸಿಫಿಕೇಶನ್ ರೆಕಾರ್ಡುಗಳು ಅಂದ್ರೆ ಇಷ್ಟು ಅಂತಾನೆ. ಇವು ಯಾವುದು ಅಲ್ಲಿಲ್ಲ, ಅಲ್ಲಿ ಯಾವುದೋ ಬೇರೆ ತರನೇ ಇದೆ. ಹಾಗಾಗಿ ಒಂದು ಯೂನಿಫಾರ್ಮಿಟಿ ಅನ್ನೋದೇ ಬರಲಿಲ್ಲ, ನಮ್ಮ ಸರ್ಕಾರಗಳು ತಲೆ ಕೆಡಿಸ್ಕೊಳ್ಳಿಲ್ಲ. ಹಾಗಾಗಿ ಏನಾಗಿದೆ ಇವತ್ತು ಕಾಲಕ ಈಗ ಎಲ್ಲೋ ಒಂದ್ ಕಡೆ ಚಾನಲ್ ಬಂದಿರುತ್ತೆ, ಚಾನಲ್ಲು ನಕ್ಷೆಲ್ಲಿಲ್ಲ.
ಹ್ಮ್
ಉದಾಹರಣೆಗೆ ನೀವು ಭದ್ರಾ ಚಾನಲ್, ನಮ್ದೇ ಏರಿಯಾ ತಗೊಳ್ಳಿ, ಭದ್ರಾ ಚಾನಲ್ ತಗೊಳ್ಳಿ, ತುಂಗಾ ಚಾನಲ್ ತಗೊಳ್ಳಿ, ಎಷ್ಟೋ ಚಾನಲ್ಗಳು ನಕ್ಷೆಲ್ಲಿ ಇಲ್ವೇ ಇಲ್ಲ. ಉದಾಹರಣೆಗೆ ಅಲ್ಲಿ ತೋರಿಸುವಂತ ಗ್ರಾಮ ಠಾಣ ಇಲ್ಲ, ಆ ರೀತಿನಲ್ಲಿಲ್ಲ. ಜಿಲ್ಲಾ ಪಂಚಾಯತ್ ಅಧಿಕಾರಕ್ಕೆ ಹೋದವ್ರಿಗೆ ಗೊತ್ತಾಗ್ಬೋದು, ಆ ರೀತಿನಲ್ಲಿರುತ್ತೆ. ಹಾಗಾಗಿ ಇವರು ಕೇಳೋ ಪ್ರಶ್ನೆಯಲ್ಲಿ ಅರ್ಥ ಇದೆ. ಇವರು ಅವರು ಏನ್ ಮಾಡ್ಬೋದು ಅಂದ್ರೆ, ಈ ಆಕ್ಟ್ ಅಲ್ಲಿ ಎಲ್ಲೂ ಕರೆಕ್ಟ್ ಆಗಿ ಇಂತಹ ಸೆಕ್ಷನ್ ಅಡಿನಲ್ಲಿ ನೀವು ಈ ಬದಲಾವಣೆಗಳನ್ನ ಕುರಿತಂತೆ ದಯಮಾಡಿ ನೋಟ್ ಮಾಡಿ ಅಂತ ಕೇಳೋದಿಕ್ಕೆ ಸರಿಯಾದ ಒಂದು ಸೆಕ್ಷನ್ ಇಲ್ಲ. ಸೆಕ್ಷನ್ ಟ್ವೆಂಟಿ ಫೈವ್ ಅಂತ ಒಂದಿದೆ, ಅದು ಇನ್ಹೆರೆಂಟ್ ಪವರ್ಸ್ ಅಂತ ಕೊಡ್ತದೆ. ಯಾರು? ರೆವೆನ್ಯೂ ಕೋರ್ಟುಗಳಿಗೆ. ಇನ್ಹೆರೆಂಟ್ ಪವರ್ಸ್ ಅನ್ನೋದಕ್ಕೆ ನೀವು ಸಿವಿಲ್ ಪ್ರೊಸೀಜರ್ ಕೋಡಿಗೆ ಬಂದ್ರೆ ಸೆಕ್ಷನ್ ಒನ್ ಫಿಫ್ಟಿ ಒನ್ ಅದಕ್ಕೆ ಕರೆಸ್ಪಾಂಡಿಂಗ್ ಆಗಿ ಕಾಣುತ್ತೆ. ಅಲ್ಲಿ ಏನ್ ಹೇಳ್ತಾನೆ ಅಂದ್ರೆ, ಈ ಆಕ್ಟ್ ಅಲ್ಲಿ ಯಾವ ಯಾವುದೇ ಈಗ ಸಿವಿಲ್ ಪ್ರೊಸೀಜರ್ ಕೋಡ್ನಲ್ಲಿ, ಇಲ್ಲಿ ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆಕ್ಟ್ ಅಲ್ಲಿ, ಈ ಆಕ್ಟ್ ಅಲ್ಲಿ ಬೇರೆ ಈಗ ಉದಾಹರಣೆಗೆ ಈ ರಸ್ತೆ ಇತ್ಯಾದಿಗಳ ಬಗ್ಗೆ ಬದಲಾವಣೆ ಮಾಡೋದಿಕ್ಕೆ ಇಂಥ ಸೆಕ್ಷನ್ ಅಲ್ಲಿ ಹೋಗ್ಬೋದು ಅಂತ ಸ್ಪೆಸಿಫಿಕ್ ಆಗಿ ಒಂದು ಸೆಕ್ಷನ್ ಇದ್ರೆ ಆ ಸೆಕ್ಷನ್ ನಲ್ಲಿ ಹೋಗ್ಬೇಕು. ಒಂದು ವೇಳೆ ಆ ಸೆಕ್ಷನ್ ಇಲ್ಲಪ್ಪ, ಆವಾಗ ಸೆಕ್ಷನ್ ಟ್ವೆಂಟಿ ಫೈವ್ ಅಡಿಲಿ ಬರ್ಬೋದು. ಒಂದು ವೇಳೆ ಈ ರೀತಿ ನೀವು ಕೇಳೋ ಹಾಗಿಲ್ಲ ಅಂತ ಯಾವ್ದಾದ್ರೂ ಸೆಕ್ಷನ್ ಹೇಳಿದ್ರೆ ಆವಾಗ ಸೆಕ್ಷನ್ ಟ್ವೆಂಟಿ ಫೈವ್ ಅಲ್ಲಿ ಕೇಳಕ್ ಬರೋಲ್ಲ. ಈ ರೀತಿ ಯಾವುದೂ ಇಲ್ಲದೆ ಇದ್ದಾಗ ಸೆಕ್ಷನ್ ಟ್ವೆಂಟಿ ಫೈವ್ ಅಡಿನಲ್ಲೂ ಕೇಳ್ಬೋದು.
Okay
ಸಾಧಾರಣವಾಗಿ section one twenty two B of the Karnataka Land Revenue Act, ಅದರಲ್ಲಿ ಇದೊಂದು ಕೆಲಸ ಮಾಡ್ತಾ ಇರ್ತಾ ಇದ್ರು. ನಾನು ಅಧಿಕಾರಿಯಾಗಿದ್ದಾಗಲೂ ಇದು ನಡೀತಿತ್ತು. ಏನ್ ಮಾಡ್ತಾ ಇದ್ರು, ಡೆಪ್ಯೂಟಿ ಕಮಿಷನರಿಗೆ ಒಂದು ಪವರ್ ಕೊಟ್ಟಿದ್ದಾನೆ. ಅವನು suo motu at any time ಅಂತಾನೆ. ನಿಜಕ್ಕೂ ಕೂಡ ಕಂದಾಯ ಅಧಿಕಾರಿಗಳ ಜವಾಬ್ದಾರಿ ಅದು. ಇದು ರೈತರ ಜವಾಬ್ದಾರಿ ಇರಲಿಲ್ಲ, ಅವರ ಜವಾಬ್ದಾರಿ. ಯಾಕೆ ಅಂತಂದ್ರೆ ಕಂದಾಯ ವಸೂಲಿಗಾಗಿ ನೇಮಕ ಆದಂತ ಅಧಿಕಾರಿಗಳಿವರು, ಡೆಪ್ಯೂಟಿ ಕಮಿಷನರು, ಅಸಿಸ್ಟೆಂಟ್ ಕಮಿಷನರು, ತಹಶೀಲ್ದಾರ್. ತಮಾಷೆ ಗೊತ್ತಾ, ತಹಸೀಲ್ ಅನ್ನೋ ಪದಕ್ಕೆ ನೋಡ್ತಾ ಕೂತಿದ್ದೆ, ಅದನ್ನ ಬಿ ಎಚ್ ಬೇಡನ್ ಪೋವೆಲ್ ಬರೀತಾನೆ. ತಹಸೀಲ್, ತಹಸೀಲ್ದಾರ್ ಅಂದ್ರೆ ಏನ್ ಗೊತ್ತಾ? ತಹಸೀಲ್ ಅಂದ್ರೆ the place where revenue is collected ಅಂತ.
ಓಕೆ, ಪ್ಲೇಸ್.
ಹಾ, the place where revenue is collected, ಅವನ್ ತಹಶೀಲ್ದಾರ.
ಹ್ಮ್
ಇವರು ಆ ಕುದುರೆ ಮೇಲೆ ಕೂತ್ಕೊಂಡು ಬಂದು ಅದೆಲ್ಲ ಏನೇನೋ ಇತ್ತಲ್ಲ, ಅವ್ರು ಬರುವಾಗ ತೋರಣ ಹಾಕೋದು, ಅವ್ರಿಗೆ ಹಾರ ಹಾಕೋದು, ಊಟ ಹಾಕೋದು ಅಲ್ಲ. ಕಂದಾಯ ವಸೂಲಿಗಾಗಿ ಇರುವಂತಹ ಜಾಗ ಏನು, ಅದು ತಹಸೀಲ್ ಅಂತ.
Tehsil.
ಅದು ಅರಾಬಿಕ್ ಪದ. ಅದನ್ನ ತಹಸೀಲ್ದಾರ್, ಆ ದಾರ್ ಅನ್ನೋ ಪದ ಅದಕ್ಕೆ ಸೇರಿಸೋದು ವಾಡಿಕೆ. ಈ ರೀತಿ ಈ ಕಂದಾಯದ ಅಧಿಕಾರಿಗಳ ಮೂಲ ಕರ್ತವ್ಯವೇ ಏನು ಅಂದ್ರೆ ಕಂದಾಯ ವಸೂಲಿ.
ಹ್ಮ್
ಕಂದಾಯ ವಸೂಲಿ ಹೇಗೆ ಮಾಡಬೇಕು? ಉದಾಹರಣೆಗೆ ಅಲ್ಲಿ ಬಂಡಿದಾರಿ ಹೋಗಿದೆ, ಅದಕ್ಕೆ ಕಂದಾಯ ಹಾಕಿಲ್ಲ ಅವರು, ಅದಕ್ಕೆ ಕಂದಾಯನ ರೈತನಿಂದ ವಸೂಲಿ ಮಾಡೋ ಹಾಗಿಲ್ಲ.
ಹ್ಮ್ ಹ್ಮ್
ಈಗ ಅವರಲ್ಲಿ ರಸ್ತೆ ಬೇಡ ಆಗಿದೆ ಊರಿನವರಿಗೆ. ನೋಡಿ, ಅವ್ರು ಹೇಳ್ತಾ ಇದ್ದಾರೆ, ಅವರೊಬ್ಬರೇ ಅಲ್ಲ, ಊರಿನವರೆಲ್ಲ ಮಾಡ್ಕೊಂಡಿದ್ದಾರೆ.
ಹೌದು ಹೌದು
ಈಗ ಇವನೊಬ್ಬನ್ ರಸ್ತೆ ಬಿಡ್ಸಕ್ ಹೋದ್ರೆ ಉಳ್ದಿದ್ದೇನ್ ಮಾಡ್ತಾರಂತೆ, ಅಲ್ಲಿಯೂ ಬಿಡಿಸ್ಬೇಕಲ್ವಾ?
ಹೌದು
ಬ್ಯಾಡದೆ ಇರೋ ರಸ್ತೆ ಎಂತಕ್ ಬೇಕು ಈ ರೆವೆನ್ಯೂ ಇನ್ಸ್ಪೆಕ್ಟರ್ಗೆ ಅವ್ರು ಓಡಾಡ್ಲಿಕ್ಕ?
ಹೌದು
ಆದ್ರಿಂದ ಅವ್ರು ಏನ್ ಮಾಡ್ಬೇಕು, ಅವರು ಈ ಬಂಡಿ ದಾರಿ ಬೇಡಾಗಿದೆ ಯಾರಿಗೂ. ಪಿ ಡಬ್ಲ್ಯೂ ಡಿ ರಸ್ತೆ ಬಂದಿದೆ, ಯಾಕೆ ಬೇಕದು? ಜನಕ್ಕೆ ಬ್ಯಾಡದೆ ಇರೋದು ತಹಶೀಲ್ದಾರಿಗೆ ಯಾಕೆ ಬೇಕು, ಎ ಸಿಗೆ ಯಾಕೆ ಬೇಕು, ಡಿ ಸಿಗೆ ಯಾಕೆ ಬೇಕು? ಸೆಕ್ಷನ್ ಇದೆ ಅಂತ ಬರೋದಲ್ಲ, ಅಗತ್ಯ ಇದೆಯಾ ಅಂತ.
ಎಸ್.
ಒಂದು ಲಾ ಅಂದ್ರೆ ಅದರ ಹಿಂದಿನ ಸ್ಪಿರಿಟ್ ಇದೆಯಲ್ಲ, ಅದನ್ನ ನೋಡ್ಬೇಕು ಅಂತ. ಕಾನೂನಿದೆ ಅಂತ ಸುಮ್ಮನೆ ಕಾನೂನನ್ನ ಉಪಯೋಗಿಸಿ ಹೆರಾಸ್ ಮಾಡುವುದಲ್ಲ, ಹೇರುವುದಲ್ಲ ಅಲ್ವಾ? ಈಗ ಏನ್ ಮಾಡ್ಬೋದು, ಆ ರೈತರುಗಳು ಒಂದ್ ಕೆಲಸ ಮಾಡ್ಬೋದು.
ಹ್ಮ್
Section one twenty two B ಅಡಿನಲ್ಲಿ ಒಂದು ಅರ್ಜಿ ಕೊಡಕ್ ಹೇಳಿ, ಅವರೇ ಮಾಡ್ಬೇಕಾದ ಕೆಲಸ ಅದಕ್ಕೆ ಮಾಡ್ಬೋದು.
ಸ್ವತಃ ರೈತರೇ ಮಾಡ್ಬೇಕು.
ಸುವೋ ಮೋಟು ಅಂತಾನೆ. ಸುವೋ ಮೋಟು ಅಂದ್ರೆ ಅವರಷ್ಟಕ್ಕವರೇ, ಯಾರು ಡೆಪ್ಯೂಟಿ ಕಮಿಷನರ್ ಆದವರೇ ನೋಡೋಣ ಇಲ್ಲಿ ರಸ್ತೆ ಬೇಡ ಆಗಿದೆ ಅಲ್ವಾ, ಆದ್ರಿಂದ ಈ ರಸ್ತೆಯನ್ನ ಕ್ಯಾನ್ಸಲ್ ಮಾಡೋಣ, ಅದಕ್ಕೆ ಕಂದಾಯ ಹಾಕೋಣ.
ಹ್ಮ್
ಈಗ ಆ ಬಿ ಖರಾಬ್ ಇರ್ಬೋದು, ಅದು ಸರ್ಕಾರಕ್ಕೆ ಸೇರಿದ್ದು ಅಂತ. ಆದ್ರೆ ಸರ್ಕಾರಕ್ಕೆ ಸೇರಿದ್ದು ಅಂದ್ರೆ ಒಂದಿಷ್ಟು ಅಗಲ ಜಾಗ ಹೋಗಿದೆ ಅಂತ ಇಟ್ಕೊಳ್ಳಿ, ಆ ಜಾಗನ ಬೇರೆಯವ್ರಿಗೆ ಕೊಟ್ಟು ಎಂತ ಮಾಡ್ತೀರಿ ನೀವು? ಇಷ್ಟು ಈ ಈ ಊರಿನಲ್ಲಿ ಒಂದು ಕಡೆಯಿಂದ ಹೊರಟಿರೋ ರಸ್ತೆ ಯಾರಿಗೆ ಅಂತ ಗ್ರಾಂಟ್ ಮಾಡ್ತೀರಿ ಮಧ್ಯ ಮಧ್ಯೆಯಲ್ಲಿ?
ಹ್ಮ್.
ಅಲ್ಲ ಅಲ್ವಾ? ಅದರ ಬದಲು ರೈತನಿಗೆ ಬೆಟರ್ ಕಲ್ಟಿವೇಶನ್, ಆದ್ರಿಂದ ಅವನಿಗೆ ಅದನ್ನು ಕೊಟ್ರಾಯ್ತು, ದುಡ್ಡು ಹಾಕಿ ಸರ್ಕಾರಕ್ಕೆ ದುಡ್ಡು ಬಂತು, ಕಂದಾಯವೂ ಬಂತು. ಅದು ಬಿಟ್ಬಿಟ್ಟು ರಸ್ತೆ ಬಿಟ್ಕೊಡು, ನಿನ್ ತೋಟ ಕಡಿ, ಅಡಿಕೆ.
ಹೌದು ಹೌದು.
ಈ ಒಂದ್ ತಿಳ್ಕೊಳ್ಬೇಕು ಕಂದಾಯದ ಅಧಿಕಾರಿಗಳು, ಒಬ್ಬ ರೈತ ಅಡಿಕೆ ಬೆಳೆದಿದ್ದಾನೆ, ತೆಂಗು ಬೆಳೆದಿದ್ದಾನೆ ಅಂದ್ರೆ ಅದು ರಾಷ್ಟ್ರದ ಆದಾಯ, ಗೊತ್ತಾಗತ್ತಾ?
ಹ್ಮ್
ಅಡಿಕೆ ಅಷ್ಟು ಬೆಳೆದಿದ್ರಿಂದ ರಾಷ್ಟ್ರಕ್ಕೆ ಅಷ್ಟು ಉತ್ಪತ್ತಿ ಅದು, ಹೌದಾ? ಜಿ ಡಿ ಪಿನಲ್ಲಿ ಅದು ಸೇರುತ್ತೆ. ಆದ್ರಿಂದ ನೀವು ಆ ಅಡಿಕೆ ತೋಟ ಕಡ್ಸು, ಒಂದು ಇಪ್ಪತ್ತು ಸರ್ವೆ ನಂಬರ್ನಲ್ಲಿ ಹೋಗಿದೆ ರಸ್ತೆ, ಕಡಿಸ್ತಾ ಕೂರುದಂತ ಈ ರೆವೆನ್ಯೂ ಇನ್ಸ್ಪೆಕ್ಟ್ರು ಅಡಿಕೆ ಎಲ್ಲ ತುಂಡರಿಸಿ ಅಂತ ಮಾಡ್ಬೇಕಂತೆ. ಇದು ಅಲ್ಲ. ಆದ್ರಿಂದ ಅವ್ರು ಮಾಡ್ಬೇಕಾದ್ದು ಅವರೇ ಮಾಡ್ಬೇಕಿತ್ತು. ಇಷ್ಟೊತ್ತಿಗೆ ಕಂದಾಯ ಜಾಸ್ತಿ ಆಗೋ ಆಗ್ತಿತ್ತು, ಸರ್ಕಾರಕ್ಕೂ ಬರ್ತಿತ್ತು, ಅಷ್ಟು ಇವರಿಗೆ ಆ್ಯಡ್ ಆಗ್ತಿತ್ತು ಅಲ್ವಾ?
ಹ್ಮ್ ಹ್ಮ್
ಅವರು ಆ ಕೆಲಸ ಮಾಡ್ಬೋದು. ಈಗಲೂ ಅವರೊಂದು ಅರ್ಜಿ ಕೊಡ್ಲಿ ಡೆಪ್ಯೂಟಿ ಕಮಿಷನರ್ಗೆ, ಡಿ ಸಿ ಹತ್ರ ಇದನ್ನ ಹೇಳಲಿ, ಇದನ್ನ ಹೇಳಿ ಇದರ ಈ ಈ ರೂಲ್ ಏನಿದೆ ಈ ಇವುಗಳನ್ನ, ಅದಕ್ಕೆ ನಾನು ಪದೇ ಪದೇ ಹೇಳೋದು, ಈ ಕಂದಾಯ ವ್ಯವಸ್ಥೆ ಅನ್ನೋದು ಯಾರೋ ಒಬ್ಬ ಡಿ ಸಿ ಬಂದು ಮಾಡಿದ್ದಲ್ಲ, ಅನಾದಿ ಕಾಲದಿಂದ ಅದನ್ನೇ ಬರೀತಾನೆ ಆ ಬ್ರಿಟಿಷ್ ಅಧಿಕಾರಿ ಬರೀತಾನೆ, ಅವನೊಬ್ಬನೇ ಅಲ್ಲ, ಆಲ್ಫ್ರೆಡ್ ಲ್ಯಾಲ್ ಅನ್ನೋನು ಪುಸ್ತಕ ಬರೀತಾನೆ, ಸರ್ ಜಾನ್ ಸ್ಟ್ರಾಟಿ ಬರೀತಾನೆ, ಬಿ ಎಚ್ ಬೇಡನ್ ಪೋವೆಲ್ ಬರೀತಾನೆ.
ಹ್ಮ್
ಈ ರೀತಿ ಅನೇಕ ಅಧಿಕಾರಿಗಳು ಎಷ್ಟು ಜನ ಇದಕ್ಕೆ ರಿಸರ್ಚ್ ಮಾಡ್ದಂಗೆ ಮಾಡಿದ್ದಾರೆ ಗೊತ್ತಾ? ಎಷ್ಟು ಗೆಸೆಟ್ಗಳು ಬಂದಿದೆ ಗೊತ್ತಾ ಈ ದೇಶದಲ್ಲಿ ಬ್ರಿಟಿಷರು ಕಾಲದಲ್ಲಿ? ಅದ್ಭುತವಾದಂತ ಸಂಶೋಧನೆ ಅವರೇ ಅದನ್ನ ಸಂಗ್ರಹಿಸಿ ಬರ್ಕೊಂಡು ಹೋಗಿದ್ದಾರೆ. ಅವರ ಪ್ರಕಾರನೇ ಇದಕ್ಕೊಂದು ಇತಿಹಾಸ ಇದೆ, ಕಂಟಿನ್ಯೂಯಿಟಿ ಇದೆ. ಉದಾಹರಣೆಗೆ ಅಕ್ಬರ್ ಕಾಲದಲ್ಲಿ ರಾಜ ತೋದರ್ಮಲ್ ಏನಿದ್ದಾನೆ ಅವನನ್ನ ಅವನ ಆಧಾರವಾಗಿಟ್ಕೊಂಡು ಹೇಗೆ ಗಜ್ ಅಳತೆ ಎಲ್ಲ ಮಾಡ್ತಾ ಬಂದ, ಅವನು ಹೇಗೆ ಕಂದಾಯನ್ನ ಫಿಕ್ಸ್ ಮಾಡ್ತಾ ಬಂದ, ಬೆಲೆಯನ್ನ ಫಿಕ್ಸ್ ಮಾಡ್ದ ಇತ್ಯಾದಿಗಳನ್ನೆಲ್ಲ, ಅವನಿಗಿಂತ ಹಿಂದೆ ಶೇರ್ ಶಾ ಹೇಗೆ ಮಾಡ್ದ ಇತ್ಯಾದಿಗಳನ್ನೆಲ್ಲ. ಆಮೇಲೆ ನಮ್ಮಲ್ಲಿ ಅಂಬರ್ ಮಾಲಿಕ್ ಅಂತ ಅವನು ನಮ್ಮ ಬಹಮನಿ ಸುಲ್ತಾನ್ ಏನ್ ಬರ್ತಾರೆ ಅವರಲ್ಲಿ ಬರುವಂತ ಒಬ್ಬ ಪ್ರಧಾನಮಂತ್ರಿ. ಆ ರೀತಿ ನಮ್ಮ ಶಿಕಾರಿಪುರದ ಕಡೆ ಬಂದ್ರೆ ಕಂದ ಕದಂಬರು ಮಾಡಿದ ಕೆಲಸ ಇವುಗಳನ್ನೆಲ್ಲ ಅವನು ಸ್ಟಡಿ ಮಾಡ್ತಾನೆ. ಮಾಡ್ಬಿಟ್ಟು ಬಹಳ ಅದ್ಭುತವಾದಂತ ಇತಿಹಾಸ ಬರೆದಿದ್ದಾನೆ. ಈ ನಮ್ಮ ಕಂದಾಯದ ಅಧಿಕಾರಿಗಳು ದಯಮಾಡಿ ಆ ಇತಿಹಾಸವನ್ನ, ಯಾಕೆಂದ್ರೆ ಜವಾಹರ್ಲಾಲ್ ನೆಹರು ಹೇಳಿದ ಹಾಗೆ ಅವರೊಬ್ಬರದ್ದೇ ಅಲ್ಲ ಮಾತಿದು, ಇವತ್ತು ಅನ್ನೋದು ನಿನ್ನೆನಲ್ಲಿತ್ತು, ಇವತ್ತು ಅನ್ನೋದರಲ್ಲಿ ನಿನ್ನೆ ಇದೆ, ಇವತ್ತರಲ್ಲಿ ನಾಳೆಯೂ ಇದೆ, ನಾಳೆನಲ್ಲಿ ಇವತ್ತಿರುತ್ತೆ, ನಿನ್ನೆಯೂ ಇರುತ್ತೆ. ಇದು ಕಂಟಿನ್ಯೂಯಿಟಿ, ಗೊತ್ತಾಗತ್ತಾ? ಇದು ನಾವು ಮಾಡ್ಕೊಂಡಿರೋದು ಇವತ್ತು, ನಾಳೆ, ನಾಡಿದ್ದು ಅಂತ. ಬಟ್ ಕಂಟಿನ್ಯೂಯಿಟಿ ಇದೆ ಕಾಲದಲ್ಲಿ, ಒಂದು ಬೆಳವಣಿಗೆ ಇದೆ. ಅದನ್ನ ಕಂದಾಯದ ಅಧಿಕಾರಿಗಳು ದಯಮಾಡಿ ಓದಿ ಸ್ಪಿರಿಟ್ ಅನ್ನ ಅರ್ಥ ಮಾಡಿಕೊಂಡು ಜನಕ್ಕೆ ತೊಂದರೆಯಾಗದ ಹಾಗೆ ಆ ಸೆಕ್ಷನ್ಗಳನ್ನ ಬಳಸುವಂತಹದ್ದು ಒಳ್ಳೆಯದು. ಆಮೇಲೆ ಅವರು ತೀರಾ ರಗಳೆಗೆ ಬಂದ್ರೆ ಹೈಕೋರ್ಟಿಗೂ ಹೋಗ್ಬೋದು ಅವರು.
ಓಕೆ
ಇದಕ್ಕೆ ಅಪೀಲ್ಗಳು ಉಂಟು. ಈಗ ಡಿ ಸಿ ಮಾಡಿದ ಆರ್ಡರ್ ಮೇಲೆ ರೀಜನಲ್ ಕಮಿಷನರ್ಗೆ ಅರವತ್ತು ದಿನಗಳ ಒಳಗೆ ಅಪೀಲ್ ಮಾಡ್ಬೋದು. ಅವರು ಮಾಡಿದ್ದು ಸರಿಗಿಲ್ಲ, ಅದು ಫೈನಲ್ ಅಂತಿದೆ ಅಂತ ಇಟ್ಕೊಳ್ಳಿ, ಆವಾಗ ಅವರು ಅಪೆಲೇಟ್ ಟ್ರಿಬ್ಯುನಲ್ಲಿಗೆ ಹೋಗ್ಬೋದು, ಅಲ್ಲಿಯೂ ಆ ಹೈಕೋರ್ಟಿಗೂ ಹೋಗ್ಬೋದು. ಇಲ್ಲದೆ ಇದ್ದರೆ ಡಿಕ್ಲರೇಷನ್ ಸೂಟು ಬೇಕಾದ್ರೆ ಫೈಲ್ ಮಾಡ್ಬೋದು ಆಮೇಲೆ ಅಗತ್ಯ ಬಿದ್ದರೆ. ಆದ್ರಿಂದ ಅವರಿಗೆ ಏನು ಹತಾಶರಾಗೋದು ಬೇಡ, ಫೈಟ್ ಮಾಡ್ಬೋದು ಕಾನೂನಿನಲ್ಲಿ ಅಂತ ಹೇಳ್ಬಿಡೋಣ.
ಓಕೆ, ಇವರ ಹೆಸರು ನಮಗೆ ಸ್ಪಷ್ಟವಾಗಿ ಗೊತ್ತಿಲ್ಲ. ಕಾಲುದಾರಿ ಬಂಡಿದಾರಿ ವಿಚಾರವಾಗಿ ಪ್ರಶ್ನೆಯನ್ನ ಕೇಳಿದ್ರು, ಯಾವ ರೀತಿ ಕ್ರಮಗಳನ್ನ ತಗೋಬಹುದು ಅಂತ ಹೇಳಿ ಮಾಹಿತಿಯನ್ನ ನೀಡಿದ್ದೀರಾ. ಧನ್ಯವಾದಗಳು ಸರ್.
ನಮಸ್ಕಾರ.
ಇದೇ ರೀತಿ ಕಾನೂನಿಗೆ ಸಂಬಂಧಿಸಿದಂತಹ ಪ್ರಶ್ನೆಗಳಿದ್ರೆ ಯೂಟ್ಯೂಬ್ ಕಾಮೆಂಟ್ ಬಾಕ್ಸ್ನಲ್ಲಿ, Facebook ಕಾಮೆಂಟ್ ಬಾಕ್ಸ್ನಲ್ಲೂ ಕೂಡ ನಿಮ್ಮ ಪ್ರಶ್ನೆಗಳನ್ನ ಕೇಳಬಹುದಾಗಿದೆ. ಇದುವರೆಗೂ ಕೂಡ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ನ್ಯಾಯವಾದಿಗಳು ನೀಡಿದ್ದಾರೆ. ನಮ್ಮ ಕನ್ನಡ ಮೀಡಿಯಂ ಪ್ಲೇ ಲಿಸ್ಟ್ ಎಲ್ಲರಿಗಾಗಿ ಕಾನೂನು ಈ ಪ್ಲೇ ಲಿಸ್ಟ್ನಲ್ಲಿ ಇದುವರೆಗೂ ನಡೆಸಿದಂತಹ ಎಲ್ಲ ಕಾರ್ಯಕ್ರಮಗಳನ್ನ ನೀವು ಅಲ್ಲಿ ವೀಕ್ಷಣೆ ಮಾಡಬಹುದಾಗಿದೆ. ಇದೇ ರೀತಿ ಮತ್ತಷ್ಟು ವಿಡಿಯೋಗಳನ್ನ ನೋಡ್ಲಿಕ್ಕೆ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, Facebook ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ನೀವು ನೋಡ್ತಾ ಇದ್ದೀರಾ Kannada medium twenty four into seven.